ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಗೌರಿ ವ್ರತ ಆಗಿರೋದ್ರಿಂದ ಈ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಸಾಮಾನೆಲ್ಲ ತೊಳೆದು ಚೆನ್ನಾಗಿ ಕಲಶ ಇಕ್ಕೋರು ಕಲಶ ಇಕ್ತಾರೆ, ನಾನು ಕಲಶ ಇಕ್ಕೋದಿಲ್ಲ, ಅದರಿಂದ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ಮತ್ತು ನಮ್ಮ ಗೌರಿ ದೇವಿನ ಬರಮಾಡ್ಕೊಡ್ಬೇಕಂತ ಬೇಗನೆ ಮಾಡಿ ಎಲ್ಲನೂ ರೆಡಿ ಮಾಡಿಕ್ಕಿದ್ದೀನಿ ಪೂಜೆಗೆ. ನೋಡಿ, ನಮ್ಮದು ಚಿಕ್ಕದೇ ನಮ್ಮದು ಪೂಜೆ ಮನೆ ಅಂತ ಸಪ್ರೇಟಾಗಿಲ್ಲ, ಹಾಲಲ್ಲೇ ಇದೆ. ಸೊ ಅದಕ್ಕೆ ಇದನ್ನು ಒಂದು ಕಲ್ಲಲ್ಲಿ ಜೋ ಕಲ್ಲು ಇದು ಗ್ರಾನೈಟ್ ಕಲ್ಲಲ್ಲಿ ಜೋಡಿಸಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ನೀವು ನಿಮ್ಮ ಮನೇಲಿ ಹೆಂಗೆ ಜೋಡಿಸಿದ್ದೀರೋ ಅಂತ ನನಗೆ ಇಲ್ಲಿ ಕಮೆಂಟ್ ಮಾಡಿ. ನಾನು ಈ ಥರ ಇದು ಬಂದು ಷಣ್ಮುಖಂಗೆ ಬೆಳಕು ಹಚ್ಚೋದು ಮಧ್ಯಾಹ್ನ ಒಂದೂವರೆಯಿಂದ ಎರಡು ಗಂಟೆಗೆ. ನೋಡಿ, ನಾನು ಇವಾಗ ಪೂಜೆ ಮಾಡಿದ್ದೀನಿ. ಪೂಜೆ ಆದಮೇಲೆ ಎತ್ತಿರೋ ವಿಡಿಯೋ ಎಷ್ಟು ಚೆನ್ನಾಗಿದೆಯಲ್ಲ, ನನಗೆ ನೋಡೋಕ್ಕೆ ನನಗೆ ದೇವರು ದೇವಸ್ಥಾನಕ್ಕೆ ಹೋದಂಗಿತ್ತು ಇವತ್ತು. ಅದೇನೋ ಗೊತ್ತಿಲ್ಲ, ಇವತ್ತು ಚೆನ್ನಾಗಿತ್ತು ನೋಡೋಕ್ಕೆ ನನ್ನ ದೇವಸ್ಥಾನ. ಇದು ಬ ಈ ಗೌರಿ ವ್ರತ ಮಾಡೋದು ಬಂದು ಗಂಡನ ಆಯುಸ್ಸೋಸ್ಕರ ಮತ್ತು ಮನೇಲಿ ಸಂತೋಷ ಐಶ್ವರ್ಯ ಎಲ್ಲ ತಂದುಕೊಡುತ್ತೆ ಅಂತ ಮಾಡ್ತಾರೆ. ಹಂಗೆ ನಾವು ಗಣೇಶನೂ ಬರ್ಮಾಡ್ಕೋಬೇಕು. ವರ್ಷದಲ್ಲಿ ಒಂದ್ಸಲಿ ಗಣೇಶನಿಗೆ ನಾವು ಎಲ್ಲ ಕಡುಬು ಎಲ್ಲ ಮಾಡಿ ಬರ್ಮಾಡ್ಕೊಳ್ಳೋದು. ಗೌರಿ ಈ ಹಬ್ಬದಲ್ಲಿ ಮನೇಲಿ ಹುಟ್ಟಿರೋ ಹೆಣ್ಮಕ್ಳಿಗೆ ಬಾಗಿನ ಕೊಟ್ಟು ಅವ್ರನ್ನ ಬರ್ಮಾಡ್ಕೋತಾರೆ. ಅದೇ ಹೇಳೋದಲ್ವ, ಮನೇಲಿ ಹುಟ್ಟಿದ ಮಗಳಿಗೆ ಎಷ್ಟೇ ಮಾಡಿದ್ರು ನಾವು ಅವ್ರನ್ನ ಎಷ್ಟು ಸಂತೋಷವಾಗಿ ಇಟ್ಕೊಂಡಿದ್ದೀವೋ ಅವರು ನಮ್ಮ ಮನೆಗೆ ಐಶ್ವರ್ಯ ಸಹ ಎಲ್ಲ ಆಶೀರ್ವಾದ ಮಾಡ್ತಾರೆ ಅಂತ ಈ ಗೌರಿ ವ್ರತ ಮಾಡೋದು. ಗೌರಿ ವ್ರತದಲ್ಲಿ ಎಲ್ಲ ಹೆಣ್ಮಕ್ಳುಗಳು ಬೇಗನೆ ಎದ್ದು ಬೆಳಗ್ಗೆ ಎದ್ದು ಪೂ ಸ್ನಾನ ಮಾಡಿ ಕಂಕಣನ ಕೈಗೆ ಕಟ್ಕೊಂಡು ಈ ವ್ರತ ಮಾಡಿ ಬಂದರೆ ಗೌರಿ ನಮಗೆ ವರ್ಷ ವರ್ಷ ಬಂದು ಒಲಿತಾಳಂತ ಈ ವ್ರತದ ಆಚರಣೆ ಮಾಡ್ತಾರೆ. ನಾನು ಸಿಂಪಲಾಗಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ವ್ಲಾಗು ನನಗೆ ಕಮೆಂಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. Okay, bye.